ನಮಸ್ಕಾರ. Should I introduce my name?
Please, please.
My name is Jimpa Sambo Bhutia, and I'm not from the Northeast. I come from Dehradun, Uttarakhand, and my heritage is from Tibet. So even, I mean, it's so diverse that we are coming from Tibet as well. <laughs> And I primarily work as an AD, so, and then I got to know that I can be in front of the camera also, so I was very excited and I loved it. Yeah.
Hi, namaskar. I'm from Assam, North Lakhimpur. My name is Hirok Sonowal. I always wanted to visit Bangalore. I'm a RCB fan, <laughs> so <laughs> and I got this amazing opportunity to work over here, and we have stayed, I think, almost 60 plus days over, and we have shot various locations in Bangalore, and I'm really looking forward to see how it's looking in the big screen. And thank you for coming here. Thank you.
ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಾರ್ಟಿನ್ ಅಂತ.
ಕೂತ್ಕೊಳ್ಳಿ.
ನನ್ನ ಹೆಸರು ಮಾರ್ಟಿನ್ಯೋ ಅಂತ. ನಾನೊಬ್ಬ ಕನ್ನಡ ರ್ಯಾಪರ್. ನಾನು ರ್ಯಾಪ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿನೇ 13 ವರ್ಷ ಆಗಿದೆ ಸೀನಲ್ಲಿ. ಆ್ಯಂಡ್ ಈ ಮೂವಿ ಸ್ಪೆಷಲ್ ಆಗಿ ನನಗೆ ತುಂಬ, it is very close to my heart. Siddharth ಅವರ ಮುಖಾಂತರ ನಾನು ಟೀಮ್ ಒಳಗಡೆ ಸೇರಿಕೊಂಡು ಲಿರಿಕ್ಸ್ ಬರೆಯೋದಕ್ಕೆ ಒಂದು ಅವಕಾಶ ನನಗೆ ಮಾಡಿಕೊಟ್ರು. ಇದ್ರ ಕತೆ ಬಂದ್ಬಿಟ್ಟು ತುಂಬಾ, it is very deep and ಎಲ್ಲರೂ ಕನೆಕ್ಟ್ ಆಗ್ತೀವಿ. ಆಮೇಲೆ ಒಂದು ಮಾನವೀಯತೆಯ ದೃಷ್ಟಿಯಿಂದ ತುಂಬ ಸುಂದರವಾಗಿರುವಂಥ ಒಂದು ಮೂವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ನನಗೆ ಬೀದಿ ನಾಯಿ ಹಾಡು, ಈ ಬದುಕು ಸಾಲದು, ಹೂವಿನ ಕಾಡು, ನೀರಾದರೆ ನೀರಾದರೆ ನೀ ನೀರಾದರೆ ನಾ ಸಾಗರ ಆಗುವೆ ಅಂತ. ಸೊ ಎಲ್ಲ ಹಾಡುಗಳು ತುಂಬ ಅದ್ಭುತವಾಗಿ ಬಂದಿದೆ. Not just because ನಾನೇನೋ ಬರ್ದಿದ್ದೀನಿ, ಅವ್ರ ಜೊತೆ ಸೇರ್ಕೊಂಡಿದ್ದೀನಿ ಅಂತಲ್ಲ. ಆ್ಯಸ್ ಎನ್ ಆಡಿಯನ್ಸ್ ನೀವು ಕೇಳಿದಾಗೂ ನಿಮ್ಗೆ ಅದು ಅಷ್ಟೇ ತುಂಬಾ ಇಂಪ್ರೆಸಿವ್ ಆಗಿ ಅನಿಸುತ್ತೆ. ಆ್ಯಂಡ್ ಎಲ್ಲ ಕ್ರೆಡಿಟ್ಸು ಸಿದ್ಧಾಂತ್ ಅವ್ರಿಗೇನೆ ಸೇರುತ್ತೆ. ಅವ್ರು ಮಾಡಿರೋಂಥ ಈ ಕೆಲಸಕ್ಕೆ ನಂದೊಂದು ಸಣ್ಣ ಒಂದು ಅಳಿಲು ಸೇವೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಸಾಂಗ್ಸ್ಗಳು ಇನ್ನು ಮುಂದಿನ ದಿನಗಳಲ್ಲಿ ಒಂದಾಗೊಂದು ರಿಲೀಸ್ ಆಗ್ತಾ ಹೋಗ್ತಿರುತ್ತೆ. ನಿಮ್ಗೆಲ್ಲರಿಗೂ ಅದು ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇಡೀ ಮೂವಿ ಟೀಮ್ಗೆ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ನಮ್ಮನ್ನೆಲ್ಲ ಮುಂದೆ ನಡೆಸಿ ಅಂತ ನಾನು ಕೇಳ್ಕೊಳ್ತೀನಿ. Thank you so much.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಿನಿ. ನನಗೆ ಅಷ್ಟು ಕನ್ನಡ ಮಾತಾಡೋಕ್ಕೆ ಬರಲ್ಲ, ಆದರೆ ಕನ್ನಡ ಕಲಿತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಇಂಪ್ರೂವ್ ಆಗ್ತಾ ಇದೆ, ಆದರೆ ಇಂಗ್ಲೀಷ್ನಲ್ಲಿ <laughs> ಮಾತಾಡ್ತೀನಿ. I have lived in Bangalore for a while and I keep coming here for work. And Bangalore as a city is very, very special to me. Bangalore and its people have really given me a home and have really been a huge part of my growing up. And I feel so grateful to do this movie, which talks about a very beautiful story of Bangalore, which everybody can relate to, which everybody would really love to. And I'm very grateful to have done this in Kannada. It's a beautiful language, which I'm happy to have learned and happy to continue learning. And I really hope to do more of, because I've been seeing Kannada movies in the last couple of years after I started doing this film, and especially looking at people like Appu sir and all, I'm very inspired and I would love to really be a part of this industry. So thank you to everyone who's here, who's covering this event. I hope that you give us a lot of love and a lot of support. We really need it. We hope you love the film. Thank you so much.
ಅಂದರೆ ಸಿನಿಮಾನ ಥಿಯೇಟರ್ಗೆ ತರಬೇಕು ಅನ್ನೋದು ಬಹಳ ದೊಡ್ಡ ಸಾಹಸ, ಅದಕ್ಕೆ ಕೈ ಹಾಕಿದೀವಿ. ಸೊ ನಿಮ್ಮ ಸಪೋರ್ಟ್ ಬೇಕು ಅಂತ ಕೇಳ್ತಾ ನಾನು ನನ್ನ ಮಾತನ್ನ ಶುರು ಮಾಡಿದೆ.
ಶುರು ಮಾಡ್ಬೇಕಲ್ವ ಸರ್? ರೆಸ್ಟೋರೆಂಟ್ ಏನಾರು ಓಪನ್ ಮಾಡುವಂತ ಮನ್ಸು ಗಿನ್ಸು ಇದೆಯಾ? ಹೆಂಗೆ, ಏನ್ ಕತೆ ಸಿನಿಮಾ ಆದ್ಮೇಲೆ?
ಲೋನು ಹುಡುಕ್ತಾ ಇದ್ದೀನಿ, ಸಿಕ್ಕರೆ ಟ್ರೈ ಮಾಡೋದು.
ಎಸ್ ಸರ್, ಈ ಸಿನಿಮಾದ ಅನುಭವ, ರೆಸ್ಟೋರೆಂಟ್ ಓನರ್ ಆದ ಅನುಭವ, ಅವ್ರಿಗೆ ಎಷ್ಟು ಕಷ್ಟ ಇದೆ ಅಂತ ಗೊತ್ತಾಗಿರ್ಬೇಕು. ಈ ಕತೆ ಸಿಕ್ಕಿದ್ದು ಮತ್ತು ಇಂಥ ಪಾತ್ರಕ್ಕಾಗಿ ಕಾದಿರ್ತೀರಿ ನೀವು, ಹೇಳಿ.
ನಾನು ಆಕ್ಚುಲಿ 19-20-21 ಸಿನಿಮಾದ ಟ್ರೈಲರ್ ರಿಲೀಸ್ ಆಗಿತ್ತು. ಅದು ರಿಲೀಸ್ ಆದ ಸಮಯದಲ್ಲಿ ದೀಪ್ ಭೀಮ್ಜಾನಿ ಅವರು ಕಾಲ್ ಮಾಡಿದ್ರು, ಹಿಂಗೆ ನಿಮ್ಮ ಟ್ರೈಲರ್ ನೋಡಿದ್ದೀನಿ, ತುಂಬಾ ಇಷ್ಟ ಆಗಿದೆ, ಸೊ ನಮ್ದೊಂದು ಸಿನಿಮಾ ಇದೆ, ನೀವು ಕತೆ ಕೇಳ್ತೀರಾ ಅಂತ ಕೇಳಿದ್ರು. ನಾನು ಅಫ್ಕೋರ್ಸ್ ಕೇಳ್ತೀನಿ ಅಂತ. ಮತ್ತೆ ಪ್ರತೀಕು ಮತ್ತೆ ದೀಪ್ ಅವ್ರನ್ನ ಮೀಟ್ ಮಾಡಿದೆ, ಕತೆ ನೆರೇಟ್ ಮಾಡಿದ್ರು. ನೆರೇಟ್ ಮಾಡೋಕ್ಕಿಂತ ಮುಂಚೆ ಒಂಚೂರು ಮಾತುಕತೆ ಆಯಿತು. ಅಲ್ಲೇ ನನಗೆ ಇವ್ರ ಜೊತೆ ನಾನು ಕೆಲಸ ಮಾಡಬೇಕು ಅಂತ ಫಿಕ್ಸ್ ಆಗೋಯ್ತು. ಆ್ಯಂಡ್ ಕತೆ ಶುರು ಮಾಡ್ತಿದ್ದಂಗೆ I realise ಈ ಕತೆ ಹೇಳಬೇಕಾಗಿರುವಂಥ ಕತೆ, ಭಾಳ ಇಂಪಾರ್ಟೆಂಟ್ ಕತೆ. ಆ್ಯಂಡ್ ನನಗೆ ಇರೋ ಪ್ರಶ್ನೆಗಳು ಈ ಸಿನಿಮಾ ಕೇಳುತ್ತೆ, ನನ್ನ ಧೋರಣೆಗಳನ್ನ ಈ ಸಿನಿಮಾ ಪ್ರಶ್ನೆ ಮಾಡುತ್ತೆ ಅನ್ನೋದು ನನಗೆ ಈ ಕಥೆಯಿಂದ ಗೊತ್ತಾಗೋಯ್ತು. ಅದಕ್ಕೆ ಭಾಳ ಇಂಪಾರ್ಟೆಂಟ್ ಸ್ಟೋರಿ ಇದು. ಬಟ್ ಜೊತೆಗೆ ಇವ್ರದ್ದು ಒಂದು ಸೆನ್ಸ್ ಆಫ್ ಹ್ಯೂಮರ್ ಇದೆಯಲ್ಲ ಪ್ರತೀಕ್ ಅವ್ರದ್ದು, ಒಂಥರ ಭಾಳ ಡಾರ್ಕ್ ಸೆನ್ಸ್ ಆಫ್ ಹ್ಯೂಮರ್ ಇದೆ. ಸೊ ಅದು ಹ್ಯೂಮರು ಸೋಷಿಯಲ್ ಡ್ರಾಮಾ ಮಧ್ಯೆ ಈ ಜಾನರ್ ಇದೆ. chillichicken ಬೇರೆ ಬೇರೆ ಫ್ಲೇವರ್ಸ್ ತರ ಸಿನಿಮಾನಲ್ಲೂ ಬೇರೆ ಬೇರೆ ಫ್ಲೇವರ್ಸ್ನ ಕೊಟ್ಟಿದ್ದಾರೆ. ಸೊ ಇಂಥ ಆಪರ್ಚುನಿಟಿ ಮಿಸ್ ಮಾಡಕ್ ಸಾಧ್ಯನೇ ಇಲ್ಲ ಅಂತ ಅಂದ್ಬಿಟ್ಟು ನಾನು ಅಕ್ಸೆಪ್ಟ್ ಮಾಡಿದೆ. ಮತ್ತೆ ನನ್ನ ಪಾತ್ರ ಆದರ್ಶ್ ಅಂತ, ಕಷ್ಟಪಟ್ಟು ಒಂದು ಚೈನೀಸ್ ರೆಸ್ಟೋರೆಂಟ್ ನಡೆಸಬೇಕು ಅಂತ ಫುಲ್ ಲೋನ್ ಗೀನ್ ಎಲ್ಲ ಅಪ್ಲೈ ಮಾಡಿ ಬಹಳ ಒದ್ದಾಡ್ತಾ ಇರುವಂತ ಒಂದು ಪಾತ್ರ. ಮಿಡಲ್ ಕ್ಲಾಸ್ ಇಂದ ಅಪ್ಪರ್ ಮಿಡಲ್ ಕ್ಲಾಸ್ ಹೋಗಕ್ಕೆ ಒಂದು ಆಸ್ಪಿರೇಷನ್ ಇಟ್ಕೊಂಡಿರುವಂತ ಒಂದು ಪಾತ್ರ. ಬಟ್ ಅದಕ್ಕೆ ಎಷ್ಟು ಕಷ್ಟ ಇದೆ, ಎಲ್ಲೆಲ್ಲಿ ಏನೇನು ತೊಡಕುಗಳು ಬರುತ್ತೆ, ಏನೋ ಸಣ್ಣ ಖುಷಿಗಳು, ಸಣ್ಣ ಪುಟ್ಟ ಫ್ರೆಂಡ್ಶಿಪ್ಗಳು, ಪ್ರೀತಿ ಎಲ್ಲ ಇದೆ ಈ ಸಿನಿಮಾನಲ್ಲಿ. ಸೊ ಈ ರೋಲ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ ನನಗೆ ನನ್ನನ್ನು ಚೂಸ್ ಮಾಡಿದ್ದಕ್ಕೆ ಪ್ರತೀಕ್ಗೆ ಬಿಗ್ thanks.
ಈ ಸಿನಿಮಾದ ಪಾತ್ರ ಸಿಕ್ಕಾದ ನಂತರ ರೆಸ್ಟೋರೆಂಟ್ ಅಥವಾ ಹೋಟೆಲ್ನ ನೀವು ನೋಡೋ ನೋಟ ಹೇಗಿತ್ತು ಮತ್ತು chillichicken ಮಾಡಕ್ ಬರುತ್ತಾ?
ಸರ್, ಓನರ್ಗಳಿಗೆ ಮಾಡಕ್ಕೆ ಬರಬೇಕು ಅಂತಿಲ್ವಲ್ಲ. ಅಲ್ಲ, ಆ್ಯಕ್ಚುಲಿ ಶೂಟಿಂಗ್ ಟೈಮಲ್ಲೇ ನಾವು ರಾತ್ರಿ 10:30 ಆಗಿತ್ತು ಒಂದ್ಸತಿ. ಆಚೆ ಫುಟ್ಪಾತ್ ಮೇಲೆ ಕೂತಿದ್ವಿ, ನಾನು ಶಾಟ್ ಇರಲಿಲ್ಲ ಅಂತ ಅಂದ್ಬಿಟ್ಟು. ಆಗ ನನ್ಗೆ ರಿಯಲೈಸ್ ಆಗಿತ್ತು, 10:30ಗೆ ಶಿಫ್ಟ್ ಮುಗಿಸ್ಕೊಂಡು ನಾರ್ತ್ ಈಸ್ಟ್ ಹುಡುಗರು ಮನೆಗೆ ಹೋಗ್ತಾ ಇದ್ರು. That's when ನನ್ಗೆ ಅನ್ಸಿದ್ದು, ಇವ್ರು ನಮಗೆ ಕಾಣ್ತಾರೆ, ಆದ್ರೆ ನಾವು ಅವ್ರನ್ನ ನೋಡಲ್ಲ. I mean, ಅಂಥವ್ರ ಕತೆ ಹೇಳ್ತಾ ಇದೀವಿ ಅಂತ ನನಗೆ ಒಂದು ಒಬ್ಬ ರೆಸ್ಟೋರೆಂಟ್ ಓನರ್ ಆಗಿ ಆ ಜಾಗದಲ್ಲಿ ನಿಂತು ಅವ್ರನ್ನೆಲ್ಲ ನೋಡೋದು ಪಾತ್ರದ ಮೂಲಕ. ಆಚೆ ನಿಂತಾಗ ನನಗೆ I realised we don't see them, and ಆ feeling was very very special ನನಗೆ. ಅದನ್ನ ಪದಗಳಲ್ಲಿ ಹೇಳಕ್ಕಾಗಲ್ಲ. ಅದನ್ನ ಈ ಸಿನಿಮಾ ಕಟ್ಕೊಡ್ತಾ ಇದ್ದಾರದು ನನಗೆ ಬಹಳ ಖುಷಿಯಾಗಿರುವಂಥ ವಿಷಯ.
ನೀವು ಅಲ್ಲೆಲ್ಲ ಮಾತಾಡ್ತಿದ್ರಲ್ಲ ಒಟ್ಟಿಗೆ, ನಾನು ಹಂಗ್ ಮಾತಾಡ್ತೀನಿ ಹಿಂಗ್ ಮಾತಾಡ್ತೀನಿ ಅಂತ, ಈಗ ಯಾರನ್ನ ಮಾತಾಡ್ಸ್ಬೇಕು ನೀವು ಹೇಳಿ.
Hello, hi, <clears throat> Namaskara to everyone. My name is Victor Thongdam. I am from Imphal, Manipur, and it's been a great, I mean, like, it's been a great joy for me to be a part of this team, and also, like, I have learned a lot of things from the team, from the director, from everyone, from the actors, and it's been a great journey. And Bangalore has been such a good place for me because of the weather here, and because it's quite, you know, like, it's quite pleasant, and like it's kind of like the second Imphal it could be. And so Imphal also has a very nice, pleasant weather, unlike Delhi and all stuff. So it was a great experience for me, and I hope this film is going to come out really well. And I think people have worked very hard for these teams, producers, the directors, the actors, and everyone. And it's going to be a unique story, I think. Thank you.